ಏನಂದರೆ ನಿಮ್ಗೇನಾದರೂ ಮನೆ ಕಟ್ಟೋ ಪ್ಲಾನು ಅಥವಾ ಮದುವೆ ಆಗೋ ಪ್ಲಾನು ಅಥವಾ ನಿಮ್ಗೇನಾದರೂ ಕಷ್ಟಗಳು ಮೇಲೆಯಿಂದ ಮೇಲೆ ಬರ್ತಾ ಇದ್ದರೆ ಒಮ್ಮೆ ಈ ಟೆಂಪಲ್ಗೆ ಬಂದು ವಿಸಿಟ್ ಮಾಡಿ. Welcome back to my new vlog. So ಇವತ್ತು ನಾವು ಹೋಗ್ತಾ ಇರೋದು ಒಂದು ಟೆಂಪಲ್ಗೆ. ಯಾವ ಟೆಂಪಲ್ ಅಂದರೆ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟು ನಮ್ಮ ಗಾಡಿನ ಒಳಗಡೆ ಹಾಕಿ ಇನ್ನೊಂದು ಗಾಡಿ ತೊಗೊಂಡು ಕ್ಲೀನ್ ಮಾಡಿಕೊಂಡು, CNG ಇದ್ದಿದ್ದಿಲ್ಲ, CNG full ಮಾಡಿಕೊಂಡು ಮ್ಯಾಪ್ ಹಾಕಿದ್ವಿ. ಅಂದರೆ ಆ ಟೆಂಪಲ್ಗೆ 94 ಕಿಲೋಮೀಟ್ರ್ ತೋರಿಸ್ತಾ ಇತ್ತು. ಸೊ ಅಲ್ಲಿಂದ ನಾವು ಗಾಡಿನ ಎತ್ಕೊಂಡು ಹೊರಟ್ವಿ. ಬೆಳಗ್ಗೆ ಟಿಫನ್ ಮಾಡಿದ್ದಿಲ್ಲ, ಟಿಫನ್ ಮಾಡಿಕೊಂಡು ಹುಡುಗ ಉಪವಾಸ ಇವನು. ಯಾವ ಟೆಂಪಲ್ ಅಂದರೆ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಚೌಡಗೆರೆ ಎಂಬ ಗ್ರಾಮದಲ್ಲಿ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇರೋದು.
ಕಾಯಿ ತೊಗೊಳಕ್ಕೆ ಹೋಗೋಣ ಕೌಂಟ್ರಲ್ಲಿ. ಸೊ ನೋಡೋಣ.
ಕೌಂಟ್ರಿಗೆ ಹೋಗಿ ಕಾಯಿನ ತೊಗೊಂಡು ಅಲ್ಲಿಂದ ನಾವು ಕಾಯಿ ಕಟ್ಟೋಕಂತ ಹೋದ್ವಿ. ಬಂದು ಕಾಯಿ ಕಟ್ಟೋದು, ಕಾಯಿ ಕಟ್ಟೋದು. ನಿಮ್ಮ ಮನಸ್ಸಲ್ಲಿ ಏನು ಅನ್ಕೊಂಡು ಕೊಟ್ಟಿರ್ತೀರೋ ಅದು ನೆರವೇರುತ್ತಂತ ಇಲ್ಲಿನ ನಂಬಿಕೆ ಇದೆ. ಬಟ್ ನಂಬಿಕೆ ಅಷ್ಟೇ ಅಲ್ಲ, ಇದು 100% ಆಗಿದೆ ಇಲ್ಲಿ. ಕಷ್ಟಗಳು ಹೋಗ್ಬೇಕಂತಂದ್ರೆ ಇಲ್ಲಿ ಬಂದು ಉಪ್ಪನ್ನ ಹಾಕಿ ಹೋಗ್ಬೇಕು. ಯಾಕಂದರೆ ಉಪ್ಪು ಹೆಂಗೆ ಕರಗ್ತಾ ಹೋಗುತ್ತೆ, ನಿಮ್ಮ ಕಷ್ಟಗಳು ಆ ಥರ ಕರಗಿ ಹೋಗುತ್ತೆ. ನೋಡ್ಬೋದು ನೀವು, ಸುಮಾರು ಭಕ್ತಾದಿಗಳು ಹಾಕಿರ್ತಾರೆ ನೋಡಿ ಇಲ್ಲಿ.
ತಪ್ಪುಗಳ ಸುಳಿಯೊಳಗೆ ಮನ್ನಿಸುವ ಮನಸ್ಸು ನಿನಗಿರಬೇಕು.
ಬಸವಣ್ಣ ಇದೆ ನೋಡಿ, ಇದೇ ಇಲ್ಲಿನ ಮೇನ್ ಪವಾಡ. ಅಂದರೆ ಈ ಬಸವಣ್ಣನ ಹತ್ರ ಹೋಗಿ ನೀವು ಏನೇ ಬೇಡ್ಕೊಂಡ್ರು ಅದು ತಮ್ಮ ಕಾಲಿಂದ ಒಂದು ಆಶೀರ್ವಾದ ಮಾಡುತ್ತೆ. ಆಗತ್ತಂದರೆ ಆಗತ್ತಂತ ಹೇಳುತ್ತೆ, ಆಗಲ್ಲ ಅಂದರೆ ಆಗಲ್ಲ ಅಂತ ಹೇಳುತ್ತೆ. ಆಮೇಲೆ ಇಲ್ಲಿದೆ ನೋಡಿ, ಇದೇ ರಾಮನ್ ಕಲ್ಲು. ಇದು ನೀರಲ್ಲಿ ತೇಲುತ್ತೆ ಅಂದರೆ, ಬಟ್ ಇವಾಗ ಅದನ್ನು ಕಟಂಜೇರಿ ಹಾಕಿದ್ದಾರೆ, ಮುಟ್ಟಕ್ಕೆ ಬಿಡಲ್ಲ. ರಾಮನಗರ ಜಿಲ್ಲೆ channapatna taluk Gowdagere ಎಂಬ ಗ್ರಾಮದಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸೊ ಇದು ಪಂಚಲೋಹಗಳಿಂದ ಮಾಡಿದ್ದು, ಅಂದರೆ ಚಿನ್ನ, ಕಬ್ಬಿಣ ಮತ್ತು ತಾಮ್ರ, ಇನ್ನು 5 ಪಂಚಲೋಹಗಳಿಂದ ಈ ಮೂರ್ತಿಯನ್ನು ನಮ್ಮ ಪ್ರಪಂಚದಲ್ಲಿ ಫಸ್ಟ್ ಆಫ್ ಆಲ್ ಮೂರ್ತಿ ಮಾಡಿರೋದು. ಸೊ ಇಲ್ಲಿ ಏನಾದರೂ ನೀವು ಬಂದರೆ ಇಲ್ಲಿ ದಾಸೋಹ 24x7 ಆನೇ ಇರುತ್ತೆ. ಅಂದರೆ ಯಾವಾಗಲೂ ಭಕ್ತಾದಿಗಳು ಬಂದ್ಬಿಟ್ಟು ಪ್ರಸಾದವನ್ನು ಮಾಡಿಕೊಂಡು ಹೋಗ್ಬೋದು, ಆ ಥರ ಸ್ಪೆಷಾಲಿಟಿ ಇದೆ. ನೋಡ್ಬೋದು, ಊಟನೂ ತುಂಬ ಚೆನ್ನಾಗಿತ್ತು. ಸೊ ಬಂದು ಒಮ್ಮೆ ವಿಸಿಟ್ ಮಾಡಿ, ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಜಸ್ಟ್ ಬೆಂಗಳೂರಿಂದ 97 ಕಿಲೋಮೀಟ್ರ್ ಇದೆ. ಬಂದು ವಿಸಿಟ್ ಮಾಡಿಕೊಂಡು ತಾಯಿ ಆಶೀರ್ವಾದ ಪಡ್ಕೊಳ್ಳಿ.